ನೋಡ್ರಿ, ಇದು ನೀರು ರಾಷ್ಟ್ರೀಯ ಸಂಪತ್ತು. ಇದು ನಾವು ಯಾರಿಗೂ ಇಲ್ಲ ಅನ್ನೋಕ್ಕಾಗೋದಿಲ್ಲ, ಕೊಟ್ಟೆ ಕೊಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಇದು ಭಗವಂತ ಕೊಡುವಂತಹ ಒಂದು ನೀರು ಅನ್ನುವಂಥದ್ದು. ನೀರನ್ನು ಮಳೆ ಹುಯ್ದೇ ಹೋದರೆ, ಡ್ಯಾಮ್ ತುಂಬದೇ ಹೋದರೆ ಯಾರು ನೀರು ಕೊಡೋಕ್ಕಾಗುತ್ತೆ ಇಲ್ಲಿನ? ಎಲ್ಲ ಇದ್ದಾಗ ಹಂಚಿಕೊಂಡು ಬದುಕಬೇಕಾಗಿರುವಂಥದ್ದು ಮುಖ್ಯ ನೋಡಿ. ಅದು ತಕ್ಷಣಕ್ಕೆ ಹಂಗೆ ಮಾಡಿರ್ತಾರೆ, ಹಿಂದೆ ವಾಪಸ್ ಅಂತಾರೆ. ಎಲ್ಲರೂ ನೋಡ್ರಿ, ಎಲ್ಲರೂ ಹಂಚ್ಕೊಂಡು ಊಟ ಮಾಡಬೇಕಾಗಿರುವಂಥದ್ದು. ಎಲ್ರಿಗೂ ಬೇಕಾಗಿದೆ ನೀರು, ಯಾರಿಗೆ ಬೇಕಾಗಿಲ್ಲ? ಈಗ ಈಗ ನಾವು ಕುಡಿತಾ ಇರೋ ನೀರು ಹೇಮಾವತಿ ನೀರೇ, ಮಕ್ಳಿಗೆ ಬರೋ ನೀರು ಹೇಮಾವತಿ. ಬೆಂಗ್ ತುಮಕೂರು ಬೆಳೀತಾ ಇದೆ, ಇವತ್ತು ಉಳಿದಿದೆ. ತುಮ್ ಹೇಮಾವತಿ ನೀರು ತುಮಕೂರು ಇರೋಕ್ಕಾಗುತ್ತಾ ನಾವು? ಈಗ ರೈತರು ಕೆರೆಗಳ ನೀರು ತುಂಬಿದಿರಾಗುತ್ತಾ? ಇದುವರೆಗೂ ಕೂಡ ಎಷ್ಟೋ ಟಿ ಎಮ್ ಸಿ ಇದೆ ನಮ್ಮ ತುಮಕೂರಿಗೆ, ಅದನ್ನೇ ಉಳು ನಾವು ಬಳಸ್ಕೊಳಕ್ಕಾಗಿಲ್ಲ ಇನ್ನು. ಅದನ್ನು ಪೂರ್ಣ ಪ್ರಮಾಣದ ಬಳಸ್ಕೊಳಕ್ಕೆ ವ್ಯವಸ್ಥೆ ಆಗಿಲ್ಲ ಇನ್ನು.
ಪೂರ್ಣ ಪ್ರಮಾಣದಲ್ಲಿ ಬರ್ತಾ ಇಲ್ಲ.
ಇವತ್ತು ಅದನ್ನೆಲ್ಲ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಉಳಿದ ನೀರನ್ನು ಹೆಚ್ಚಿಗೆ ಬೇರೆಯವ್ರಿಗೂ ಕೊಡುವಂಥ ಒಂದು ಉದಾರತೆಯೂ ಬೇಕಾಗಿರುವಂಥದ್ದು. ಏಕೆಂದರೆ ನಮ್ಮ ಭಾಗ ಎಲ್ಲವೂ ಕೂಡ ಇದು ಮಳೆ ಆಶ್ರಿತವಾಗಿರುವಂಥದ್ದು. ಯಾವುದೇ ನದಿ ಇಲ್ಲವೇ ಇಲ್ಲ ನಮ್ಮಲ್ಲಿ. ಈ ಜಯಮಂಗಲಿ ನದಿ ಇದೆ, ಬೇರೆ ಬೇರೆ, ಅದೇ ಅವು ಯಾವ ಮಳೆಗಾಲದ ಒಂದು ಸ್ವಲ್ಪ ಹರಿತವೇ ಇದ್ದಂತೆ ಇಲ್ಲ. ಅದರಿಂದ ಎಲ್ಲರೂ ಒಂದು ರೀತಿ ಸೌಹಾರ್ದವಾಗಿ ಹೋಗ್ಬೇಕಾಗುತ್ತೆ. ಎಲ್ಲರೂ ಒಟ್ಟಾಗಿ ಹೋದರೆ ಒಳ್ಳೆಯದೆಲ್ಲ. ಸರ್ಕಾರ ಇದನ್ನು ಕುಳಿತು ತಜ್ಞರಿಂದ ಎಲ್ಲರಿಗೂ ಹೇಳಿಸಿ ಎಲ್ಲರ ಮನವರಿಕೆ ಮಾಡ್ಕೊಂಡು ಅದನ್ನು ಮುಂದುವರ್ಸ್ಕೊಂಡೋ ಮಾಡೋದೋ ನಿಲ್ಲಿಸೋದೋ ಅವ್ರಿಗೆ ಬಿಟ್ಟಿದ್ದು, ಸರ್ಕಾರಕ್ಕೆ ಬಿಟ್ಟಿರುವಂಥದ್ದು.